ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ 16ನೇ ಕಂತಿನ ಹಣ ದಿನಾಂಕ ಫಿಕ್ಸ್ ಆಗಿದೆ. ಹೌದು, ಇಷ್ಟು ದಿನ ಎಲ್ಲ ರೈತರು ಕಾಯ್ತಾ ಇದ್ದರು, 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಫೈನಲ್ ಆಗಿ ಇದೀಗ ಅಧಿಕೃತವಾಗಿ ಕೇಂದ್ರ ಸರ್ಕಾರ ಡೇಟನ್ನು ಫಿಕ್ಸ್ ಮಾಡಿದೆ. ಅದೇ ರೀತಿಯಲ್ಲಿ ಟ್ವಿಟರ್ನಲ್ಲಿ ಶೇರ್ ಕೂಡ ಮಾಡಿದೆ. ಈ ಡೇಟ್ನಂದು ನಿಮಗೆ 16ನೇ ಕಂತಿನ ಹಣ ಬರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಚಾನಲ್ನಲ್ಲಿ ಯಾವುದೇ ನಿಮಗೆ ಫೇಕ್ ಸುದ್ದಿ ಬರುವುದಿಲ್ಲ. ನಿಜವಾದ ನಿಖರವಾದ ಮಾಹಿತಿ ಇದ್ದರೆ ಮಾತ್ರ ನಿಮಗೆ ಶೇರ್ ಮಾಡ್ತೀವಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಯನ್ನು ಪಡಿಬೇಕಂದ್ರೆ ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಸ್ನೇಹಿತರೆ, PM kisan ಯೋಜನೆಯ 16ನೇ ಕಂತಿನ ಹಣ ದಿನಾಂಕ ಪ್ರಕಟವಾಗಿದೆ. ಅದು ಫೆಬ್ರವರಿ 28 ಅಂದರೆ ಬುಧವಾರದಂದು ಫಲಾನುಭವಿಗಳ ಖಾತೆಗೆ 2000 ರೂಪಾಯಿ ಹಣ ವರ್ಗಾವಣೆಯಾಗಲಿದೆ. ಅಂದರೆ ಇದೇ ಬುಧವಾರ 28ನೇ ತಾರೀಕಿಗೆ 16ನೇ ಕಂತಿನ ಹಣ ಬರ್ತಾ ಇದೆ. ಅದೇ ರೀತಿಯಲ್ಲಿ PM kisan ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಬಂದಿತ್ತು. ಕಳೆದ ತಿಂಗಳೇ ಅಪ್ಡೇಟ್ ಬಂದಿತ್ತು. ಅದೇನಪ್ಪ ಅಂತ ಹೇಳಿದ್ರೆ, ಈಗ ಸದ್ಯದಲ್ಲಿ ವರ್ಷಕ್ಕೆ 3 ಕಂತಿನಲ್ಲಿ 2000 ರೂಪಾಯಿ ಪ್ರಕಾರ 3 ಕಂತಿನಲ್ಲಿ ಒಟ್ಟು ವಾರ್ಷಿಕವಾಗಿ 6000 ರೂಪಾಯಿ ಹಣ ಬಿಡುಗಡೆ ಆಗ್ತಿದೆ. ಆದರೆ ಈ 6000 ರೂಪಾಯಿ ಹಣವನ್ನು 10,000 ರೂಪಾಯಿ ತನಕ ಏರಿಕೆ ಮಾಡಬೇಕಂತ ಕೆಲವೊಂದು ಸುದ್ದಿಗಳು ಬಂದಿತ್ತು. ಬಟ್ ಹಾಗಾಗಿ ಈ ಬಾರಿ ಅಂದರೆ 16ನೇ ಕಂತಿನಲ್ಲಿ 2000 ರೂಪಾಯಿ ಬರ್ಬೋದು, ಇಲ್ಲಾಂದರೆ ಅದಕ್ಕಿಂತ ಜಾಸ್ತಿ ಕೂಡ ಬರ್ಬೋದು. ಅಂದರೆ 10,000 ರೂಪಾಯಿ ವಾರ್ಷಿಕವಾಗಿ 10,000 ರೂಪಾಯಿ ಅಂತೇಳಿದ್ರೆ ನಿಮಗೆ 3 ಕಂತು ಡಿವೈಡ್ ಮಾಡಿದರೆ 3,000 ರೂಪಾಯಿ ಹಣ ಬರುತ್ತೆ. ಸೊ ಹಾಗಾಗಿ ಈ ಬಾರಿ ಜಾಸ್ತಿ ಹಣ ಕೂಡ ಬರ್ಬೋದು, ಇಲ್ಲಾಂದರೆ ಮಿನಿಮಮ್ ನಿಮಗೆ 2000 ರೂಪಾಯಿ 16ನೇ ಕಂತಿನ ಹಣ ಇದೇ ಫೆಬ್ರವರಿ 28 ಅಂದರೆ ಬುಧವಾರ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲ ರೈತರಿಗೆ 16ನೇ ಕಂತಿನ ಹಣ 2000 ರೂಪಾಯಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು. ಸೊ 28ನೇ ತಾರೀಕು ಬುಧವಾರದಂದು 100% ಬರುತ್ತೆ. ನೀವು ಚೆಕ್ ಮಾಡ್ಬೋದು, ಡೈರೆಕ್ಟಾಗಿ ಅಫಿಷಿಯಲ್ ವೆಬ್ಸೈಟಿಗೆ ಭೇಟಿ ನೀಡಿ ನೀವು ಮನಿಯನ್ನು ಚೆಕ್ ಮಾಡ್ಬೋದು. ನೀವು ಇದನ್ನು ಡೈರೆಕ್ಟಾಗಿ ನಾಡಿದ್ದು ಅಂದರೆ 28ನೇ ತಾರೀಕು ನೀವು ಅಧಿಕೃತ ವೆಬ್ಸೈಟು pmkisan.gov.in ಈ ವೆಬ್ಸೈಟಿಗೆ ಹೋಗಿ ನೀವು ಡೈರೆಕ್ಟಾಗಿ ಚೆಕ್ ಮಾಡಿಕೊಳ್ಬೋದು. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿಯ ನಿಜವಾದ ಮಾಹಿತಿಯನ್ನು ನಿರಂತರವಾಗಿ ಅಪ್ಡೇಟನ್ನು ಪಡೆಯಲು ನಮ್ಮ ಚಾನಲನ್ನು ಮಿಸ್ ಮಾಡದೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.